ಇವತ್ತು ಎಕನಾಮಿ ರಿಲೇಟೆಡ್ ಕ್ವಶನ್ ಸ್ವಲ್ಪ ಡಿಸ್ಕಸ್ ಮಾಡೋಣ. ಆಸ್ ಯೂಶುವಲ್, ಹೊಸದಾಗಿ ಯಾರಾದ್ರೂ ನಮ್ಮ ವಿಡಿಯೋಸ್ ನ ಲೈವ್ ಅಲ್ಲಿ ನೋಡ್ತಾ ಇದ್ರೆ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆಯಲ್ಲ ಈ ನಂಬರು, ಈ ನಂಬರ್ಗೆ ವಾಟ್ಸ್ಆಪ್ ಅಲ್ಲಿ ಹಾಯ್ ಅಂತ ಮೆಸೇಜ್ ಮಾಡಿದ ತಕ್ಷಣನೇ ನಮ್ಮವು ಸಾಕಷ್ಟು ವಿಡಿಯೋಗಳಿದೆ. ನೀವು ಮಾಡಿದ ಒಂದೇ ಸೆಕೆಂಡ್ ಅಲ್ಲಿ ಎಲ್ಲ ವಿಡಿಯೋಗಳು ನಿಮ್ಮ ವಾಟ್ಸಪ್ ಬರುತ್ತೆ. ನಿಮ್ಮ ವಾಟ್ಸಪ್ ಇಂದ ಸ್ಕ್ರೀನ್ ಮೇಲೆ ಕಾಣೋ ನಂಬರ್ಗೆ ವಾಟ್ಸಪ್ ಅಲ್ಲಿ ಹಾಯ್ ಅಂತ ಮೆಸೇಜ್ ಕಳಿಸಿದ ತಕ್ಷಣನೇ ಬರುತ್ತೆ. ಹೊಸಬ್ರು ಯಾರಾದ್ರೂ ಇದ್ರೆ ನೀವು ಅದನ್ನ ಮಾಡ್ಬೋದು, ನಮ್ಮ ವಿಡಿಯೋಸ್ನ ಪಡ್ಕೋಬಹುದು. ಸೊ ಕೆಲವು ಕ್ಲಾಸಸ್ ಸ್ಟಾರ್ಟ್ ಮಾಡಿದ್ದು ನಿಮ್ಗೆ ಗೊತ್ತಿದೆ, ನಾವು ಲೈವ್ ಕ್ಲಾಸಸ್ ನಮ್ದೆಲ್ಲ ನಡೀತಾ ಇದೆ. ಅದ್ರ ಜೊತೆಗೆ ಸ್ವಲ್ಪ ನಮ್ಮ ಫೇಸ್ಬುಕ್ ಫ್ರೆಂಡ್ಸ್ ಮತ್ತೆ ಝೂಮ್ ಅಲ್ಲಿ ಜಾಯ್ನ್ ಆಗಿರೋಂಥವ್ರಿಗೆ ಕೆಲವರಿಗೆ ಕ್ವಶನ್ ಆನ್ಸರ್ ಸ್ವಲ್ಪ ಅಟ್ಲೀಸ್ಟ್ ನಾವ್ ಏನಾದ್ರೂ ಒಂದು ಕಾಂಟ್ರಿಬ್ಯೂಷನ್ ಕೊಡ್ಬೇಕು ಅಂತ ಸ್ವಲ್ಪ ಕ್ವಶನ್ಸ್ ರೆಡಿ ಮಾಡಿದೀವಿ. ಇಷ್ಟು ದಿನ ನಾನು ಎಕ್ಸ್ಪ್ಲೈನ್ ಮಾಡ್ಕೊಂಡು ಹೋಗ್ತಾ ಇದ್ದೆ. ಈಗ ನಮ್ ನವೀನ್ ಅವ್ರ ವಾಯ್ಸ್ ಹೇಳದ್ನಲ್ಲ, ನೀವು ತುಂಬಾ ಮಿಸ್ ಮಾಡ್ಕೊಂಡಿದ್ದೀರಾ. ಈಗ ಅವ್ರದ್ದು ಕೇಳಿ ಏನಾದ್ರೂ ಅಡಿಷನ್ ಇದ್ರೆ ನಾನು ಹೇಳ್ತೀನಿ, ಏನ್ ಬೇಕಾಗಲ್ಲ, ಎಲ್ಲ ಪೂರ್ತಿ ಅವ್ರು ಹೇಳ್ತಾರೆ. ಸೊ ಜಸ್ಟ್ ನಾನು ಸ್ಕ್ರೀನ್ ನ ಮುಂದೆ ಓಡಿಸ್ಕೊಂಡು ಹೋಗ್ತೀನಿ. ನವೀನ್
ಸರ್,
ಶುರು ಹಚ್ಕೊಳ್ಳಿ, ನಿಮ್ದೇ ಟೈಮ್ ಈಗ.
ಓಕೆ ಸರ್. ಓಕೆ, ಫಸ್ಟ್ ಕ್ವಶನ್, ಸರಕು ಮತ್ತು ಸೇವಾ ತೆರಿಗೆ GST. So ಈ ಪರಿಕಲ್ಪನೆಯನ್ನ ಯಾವ ದೇಶದಿಂದ ಪಡೆಯಲಾಗಿದೆ?
ನಿಮ್ಮ ಆನ್ಸರ್ ಝೂಮ್ ಅಲ್ಲಿ ನೋಡೋರು ಇಲ್ಲಿ ಚಾಟ್ ಅಂತ ಆಪ್ಷನ್ ಇದೆ, ಅಲ್ಲಿ ಚಾಟ್ ಮಾಡ್ಬೋದು ಆನ್ಸರ್ಸ್ ನ. ಫೇಸ್ಬುಕ್ ಅಲ್ಲಿ ನೋಡೋರು ಕಮೆಂಟ್ ಮಾಡ್ಬೋದು. ಅಲ್ಲಿ ಫೇಸ್ಬುಕ್ ಅಲ್ಲಿ ನೋಡ್ತಾ ಇದೀರಲ್ಲ, ಅಲ್ಲಿ ಕಮೆಂಟ್ ಮಾಡಿ ನಿಮ್ಮ ಆನ್ಸರ್ಸ್ ನೀವು ಪರೀಕ್ಷೆ ಮಾಡ್ಕೋಬಹುದು ನಿಮ್ಮನ್ನ ನೀವು.
ಸೊ ಇದಕ್ಕೆ answer option A, Canada. Canada ದೇಶದಿಂದ ಈ GST ಅನ್ನೋ ಪರಿಕಲ್ಪನೆಯನ್ನ ನಾವು ತಗೊಂಡಿದ್ದೀವಿ. ಸೊ ಭಾರತದಲ್ಲಿ GST ಅನ್ನ ಜಾರಿಗೆ ತಂದಿದ್ದು ಜುಲೈ 1, 2017ರಂದು 101ನೇ ತಿದ್ದುಪಡಿ ಮೂಲಕ.
ನೆನ್ಪಿಟ್ಕೊಳ್ಳಿ ಡೇಟ್ ಎಲ್ಲ, 101ನೇ ಕಾನ್ಸ್ಟಿಟ್ಯೂಷನಲ್ ಅಮೆಂಡ್ಮೆಂಟ್. ಸೊ ಈ ತರ ಅಡಿಷನ್ ಎಲ್ಲ ತಿಳ್ಕೊಬೇಕಾಗತ್ತೆ.
ಸೊ GSTಯ ಮೊನ್ನೆ KS ಅಲ್ಲೂ ಕೇಳಿದ್ರು GST ವಿಧಿ ಎಷ್ಟು ಅಂತ, 279A. So 279A ಅನ್ನೋದು GSTಯ ವಿಧಿ ಇದು.
Article. Okay, next.
Next question, Garibi Hatao ಎಂಬ ಘೋಷಣೆಯನ್ನ ನೀಡಿದ ಪಂಚವಾರ್ಷಿಕ ಯೋಜನೆ ಯಾವುದು? ಸೊ ಇದಕ್ಕೆ ಆನ್ಸರ್ ಆಪ್ಷನ್ ಡಿ, ಐದನೇ ಪಂಚವಾರ್ಷಿಕ ಯೋಜನೆಯಲ್ಲಿ ಗರೀಬಿ ಹಟಾವೋ ಎಂಬ ಘೋಷಣೆಯನ್ನ ಸೊ ಅಂದಿನ ಪ್ರಧಾನಿ ಇಂದಿರಾ ಗಾಂಧಿಯವರು ನೀಡ್ತಾರೆ.
ಈ ಪಂಚವಾರ್ಷಿಕ ಯೋಜನೆಗಳು ನೋಡ್ಕೊಳ್ಳಿ, ಎಲ್ಲೆಲ್ಲಿಂದ ಯಾವಾಗಿತ್ತು. ಈಗ ಯೋಜನೆಗಳನ್ನ ಮಾಡೋದಕ್ಕೆ ನೀತಿ ಆಯೋಗ ಅಂತ ಬಂದಿದೆ. ಸೊ ಇದು 1974ರಿಂದ 78 ಪಂಚವಾರ್ಷಿಕ ಯೋಜನೆ ಐದನೇದು. ಸೊ ಬೇರೆವೆಲ್ಲ ನೀವು ನೋಡ್ಕೊಳ್ಳಿ, ಇದಾದ್ಮೇಲೆ ಆರನೇದು ಎಷ್ಟರಿಂದ ಎಷ್ಟು, ಏಳನೇದು ಎಷ್ಟು, ಇದೆಲ್ಲ ನೀವು ನೋಡ್ಕೊಳ್ಳಿ. ನೆಕ್ಸ್ಟ್
ನೆಕ್ಸ್ಟ್ ಕ್ವಶನ್, ಯಾವ ಆಯೋಗದ ಶಿಫಾರಸುಗಳ ಮೇಲೆ Reserve Bank of India RBI so ಇದನ್ನ ಸ್ಥಾಪಿಸಲಾಯಿತು? ಸೊ ಇದಕ್ಕೆ answer option B, Hilton Young committee.
Hilton Young committee ಆಧಾರದ ಮೇಲೆ RBI ನ ಸ್ಟಾರ್ಟ್ ಮಾಡಿದ್ರು.
Hilton Young.
ಹೇಳಿ ನವೀನ್ ಎಕ್ಸ್ಪ್ಲನೇಷನ್.
So ಈ RBI ನ ಸ್ಥಾಪನೆ ಮಾಡ್ತಾರೆ 1935 ಅಲ್ಲಿ. ಸೊ RBI ಸ್ಥಾಪನೆ ಆಗ್ತದೆ. ಸೊ ಇದರ ರಾಷ್ಟ್ರೀಕರಣ ಬಂದು 1949, 1949 ಅಲ್ಲಿ ರಾಷ್ಟ್ರೀಕರಣ ಆಗುತ್ತೆ. ಸೊ ಇದರ ಹೆಡ್ ಕ್ವಾರ್ಟರ್ ಬಂದು ಮುಂಬೈನಲ್ಲಿದೆ. ಕೇಳಿಸ್ತಿದ್ಯಾ ಸರ್?
ಕೇಳಿಸ್ತದೆ ನವೀನ್, ಕೇಳಿಸ್ತದೆ ಹೇಳಿ.
ಓಕೆ, ಅಲ್ಲ ನಿಮ್ ವಾಯ್ಸ್ ಬ್ರೇಕ್ ಕೇಳಿಸ್ತಿದೆ ಅದಕ್ಕೆ.
ಇಲ್ಲ, ನಾನು ಹೇಳ್ತಾ ಇಲ್ಲ, ಹೇಳಿ. ನೀವು ಫೇಸ್ಬುಕ್ ಅಲ್ಲಿ ನೋಡ್ತಾ ಇದ್ದೀರಾ?
ಇಲ್ಲ ಇಲ್ಲ ಇಲ್ಲ.
ಓಕೆ, ಕಂಟಿನ್ಯೂ ಮಾಡಿ.
ಓಕೆ, ನೆಕ್ಸ್ಟ್, ಹಣಕಾಸು ನೀತಿಯಲ್ಲಿ ಈ ಕೆಳಗಿನ ಯಾವ ಪದಗಳನ್ನ ಬಳಸಲಾಗುವುದಿಲ್ಲ? ಸೊ ಇದಕ್ಕೆ answer option D, blue chip.
So blue chip ಅನ್ನೋ ಪದನ ಬಳಸಲ್ಲ, ಯಾಕಂದ್ರೆ ಬ್ಲೂ ಚಿಪ್ ಅನ್ನೋದು ಇದನ್ನ ಬಳಸೋದು ನಾವು ಸ್ಟಾಕ್ ಮಾರ್ಕೆಟ್ ಅಲ್ಲಿ, ಗೊತ್ತಿದೆ ಅನ್ಸುತ್ತೆ. ಬ್ಲೂ ಚಿಪ್ ಅಂದ್ರೆ ಗೊತ್ತಾ ನಿಮ್ಗೆ? ಈ ಫೇಮಸ್ ಕಂಪ್ನೀಸ್ ಇರ್ತಾವಲ್ಲ, ಅಂದ್ರೆ ಫುಲ್ ಘಟಾನುಘಟಿಗಳು ಅಂತ ಇರ್ತಾರಲ್ಲ ಸ್ಟಾಕ್ ಮಾರ್ಕೆಟ್ ಅಲ್ಲಿ. ಫಾರ್ ಎಕ್ಸಾಂಪಲ್ ಮೈಕ್ರೋಸಾಫ್ಟ್, ಇನ್ಫೋಸಿಸ್, ದೊಡ್ಡ ದೊಡ್ಡ ಕಂಪ್ನಿಗಳು ಸ್ವಲ್ಪ ಗ್ಯಾರಂಟಿ ಪ್ರಾಫಿಟ್ ಅನ್ನೋ ತರ ಇರ್ತಾವ ನೋಡಿ, ತುಂಬಾ ಹೆಸರು ಮಾಡಿರೋಂತ ಕಂಪ್ನಿಗಳನ್ನ ಬ್ಲೂ ಚಿಪ್ ಕಂಪನೀಸ್ ಅಂತ ಕರೀತಾರೆ. ಸೊ ಇನ್ನ ಈ ಮೂರುನು ಕೂಡ ಮಾನಿಟರಿ ಪಾಲಿಸಿ ಅಂದ್ರೆ ಹಣಕಾಸು ನೀತಿಯಲ್ಲಿ ಈ ಪದಗಳನ್ನ ಬಳಸ್ತಾರೆ. ಬ್ಲೂ ಚಿಪ್ ಅನ್ನೋದನ್ನ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಬಳಸ್ತಾರೆ. ಸೊ ಇನ್ನೇನಾದ್ರೂ ಎಕ್ಸ್ಪ್ಲನೇಷನ್ ನವೀನ್, ನೀವೇನು ಎಕ್ಸ್ಪ್ಲನೇಷನ್ ಕೊಡಂಗಿದ್ರೆ ಕೊಡಿ.
Yes sir, repo rate ಅಂದ್ರೆ ಸೊ RBI ಎಲ್ಲಾ ಬ್ಯಾಂಕುಗಳಿಗೆ ನೀಡುವ ಅಲ್ಪಾವಧಿ ಸಾಲದ ಮೇಲೆ ವಿಧಿಸುವ ಬಡ್ಡಿ ದರ, ಅಂದ್ರೆ ಶಾರ್ಟ್ ಟರ್ಮ್ ಲೋನ್. ಸೊ ಇದ್ರ ಮೇಲೆ ಹಾಕೋ ಬಡ್ಡಿ ದರವನ್ನ ರೆಪೋ ರೇಟ್ ಅಂತ ಕರಿತೀವಿ. ಇನ್ನ ಬ್ಯಾಂಕ್ ರೇಟ್ ಅಂದ್ರೆ RBI ಎಲ್ಲಾ ಬ್ಯಾಂಕುಗಳಿಗೆ ನೀಡುವ ದೀರ್ಘಾವಧಿ ಸಾಲದ ಮೇಲೆ ವಿಧಿಸುವ ಬಡ್ಡಿ ದರ. ಸೊ ಇದನ್ನ ಬ್ಯಾಂಕ್ ರೇಟ್ ಅಂತ ಕರಿತೀವಿ.
ಇನ್ನು ಕ್ಯಾಶ್ ರಿಸರ್ವ್ ರೇಷಿಯೋ ಅಂತಂದ್ರೆ CRR ಅಂತ ಒಂದು ಕಾನ್ಸೆಪ್ಟ್. ಇಷ್ಟು ಅಮೌಂಟ್ ಇಷ್ಟು ಇರಬೇಕು, ಯಾಕಂದ್ರೆ ಬ್ಯಾಂಕ್ ಎಲ್ಲ ದಿವಾಳಿ ಅದು ಇದು ಆಯ್ತು ಅಂತಂದ್ರೆ ಇಷ್ಟು ಅಮೌಂಟ್ ನಾವೇನ್ FD ಮತ್ತೆ ಹಣ ಎಲ್ಲ ಡೆಪಾಸಿಟ್ ಮಾಡ್ತೀವಲ್ಲ, ಸೊ ಇದನ್ನು ಇಷ್ಟು ರೇಷಿಯೋ ಅಲ್ಲಿ ಬ್ಯಾಂಕ್ ಅಲ್ಲಿ ಇಡಬೇಕು. ಇದು ಅವಾಗ ಅವಾಗ ಚೇಂಜ್ ಆಗ್ತಾ ಇರುತ್ತೆ, ನೀವು ನೋಡ್ಬೇಕು. RBI ಏನಾದ್ರು ಮೀಟಿಂಗ್ಸ್ ಎಲ್ಲ ಕರೆದಾಗ ನೀವು ಅಬ್ಸರ್ವ್ ಮಾಡ್ಬೇಕು, ರೆಪೋ ರೇಟ್ ಎಷ್ಟಿದೆ, ಬ್ಯಾಂಕ್ ರೇಟ್ ಎಷ್ಟಿದೆ, ಸೊ ತಿಳ್ಕೊಳ್ಳಿ ಈ ತರ.
Yes sir.
Next question ಹೋಗ್ತಾ ನವೀನ್.
ಓಕೆ. ಭಾರತದಲ್ಲಿ ಆರ್ಥಿಕ ಯೋಜನೆ ಎಂಬ ಪರಿಕಲ್ಪನೆಯನ್ನ ಯಾವ ದೇಶದಿಂದ ಪಡೆಯಲಾಗಿದೆ? ಸೊ ಇದಕ್ಕೆ answer option D, Russia. So ಈ ರಷ್ಯಾದಿಂದ ಸೊ ನಮ್ಮ ಭಾರತದಲ್ಲಿ ಏನ್ ಆರ್ಥಿಕ ಯೋಜನೆಗಳನ್ನ ಜಾರಿಗೆ ತಂದಿದ್ದೀವಿ, ಸೊ ಅದನ್ನೆಲ್ಲ ನಾವು ಕಾನ್ಸೆಪ್ಟ್ ತಗೊಂಡಿರೋದು ರಷ್ಯಾದಿಂದ.
ನೆಕ್ಸ್ಟ್.
ಸೊ ಈ ಕ್ವಶನ್ ಆಗ್ಲೇ ಹೇಳಿದ್ದೀನಿ ಆನ್ಸರ್. GST ಮಸೂದೆಯನ್ನ ಅಂಗೀಕರಿಸಲು ಯಾವ ಸಂವಿಧಾನಿಕ ತಿದ್ದುಪಡಿ ಮಾಡಲಾಗಿದೆ?
ಇದು ಆಲ್ರೆಡಿ ರಿಪೀಟ್ ಆಗಿದೆ. ಇದಕ್ಕೆ ಆನ್ಸರ್
ಸೊ ಆಗ್ಲೇ ಹೇಳ್ದಂಗೆ 101, 101ನೇ ಸಂವಿಧಾನಿಕ ತಿದ್ದುಪಡಿ.
ನೆಕ್ಸ್ಟ್.
Okay, next sir.
Naveen ಹೇಳಿ. ನವೀನ್, ಸೊ ಇರ್ಲಿ.
ಹಲೋ.
ಹಾ, ಹೇಳಿ ನವೀನ್, ಹೇಳಿ.
ನಿಮ್ಮಲ್ಲಿ ಅದೇ ಇದು ನೆಟ್ವರ್ಕ್ ಪ್ರಾಬ್ಲಮ್ ಸರ್ ನಿಮ್ದು.
ನೆಟ್ವರ್ಕ್ ಇಶ್ಯೂನಾ?
ಹಾ ಹೌದು.
ಓಕೆ ಓಕೆ, ಹೇಳಿ.
ಈ ಕೆಳಗಿನವುಗಳಲ್ಲಿ ಯಾವುದು ಪರೋಕ್ಷ ತೆರಿಗೆ? ಸೊ ಇದಕ್ಕೆ ಆನ್ಸರ್ ಆಪ್ಷನ್ ಡಿ, ಮಾರಾಟ ತೆರಿಗೆ. ಸೊ ಪರೋಕ್ಷ ತೆರಿಗೆ ಅಂತ ಏನಿಲ್ಲ, ಸರಕು ಸೇವೆಗಳ ಮೇಲೆ ವಿಧಿಸುವ ತೆರಿಗೆಯನ್ನ ನಾವು ಪರೋಕ್ಷ ತೆರಿಗೆ ಅಂತ ಕರಿತೀವಿ.
ಈಗ ಡೈರೆಕ್ಟ್ ಟ್ಯಾಕ್ಸ್, ಇಂಡೈರೆಕ್ಟ್ ಟ್ಯಾಕ್ಸ್ ಅಂತ ಬರುತ್ತೆ, ಸೊ ಅದನ್ನ ನೋಡ್ಕೊಳ್ಳಿ.
ಸೊ ಇದು
ಸೊ ಹೇಳಿ ನವೀನ್, ಹೇಳಿ, ಎಕ್ಸ್ಪ್ಲನೇಷನ್ ಕೊಟ್ಬಿಡಿ ನೀವು.
ಇನ್ನು ಡೈರೆಕ್ಟ್ ಟ್ಯಾಕ್ಸ್ ಅಂದ್ರೆ ಸೊ ತೆರಿಗೆಯ ಹೊರೆಯನ್ನ ಸೊ ಮತ್ತೊಬ್ಬರಿಗೆ ನಾವು ವರ್ಗಾಯಿಸಲು ಸಾಧ್ಯ ಆಗಲ್ಲ.
ಸೊ ಫಾರ್ ಎಕ್ಸಾಂಪಲ್ ಆದಾಯ ತೆರಿಗೆ, ಆಸ್ತಿ ತೆರಿಗೆ, ಉಡುಗೊರೆ ತೆರಿಗೆ, ಸೊ ಇವೆಲ್ಲ ಡೈರೆಕ್ಟ್ ಟ್ಯಾಕ್ಸ್ ಅಂತ ಬರ್ತವೆ.
ಈಗ ನಿಮ್ಮ ಮೇಲೆ ನೀವೇನೋ ಸ್ಯಾಲ್ರಿ ತಗೋತಿದ್ದೀರಾ ಅಂದ್ರೆ ಅಲ್ಲಿ ಟ್ಯಾಕ್ಸ್ ಹಿಡಿದ್ಬಿಟ್ಟೆ ಕೊಡ್ತಾರೆ, ಅದೆಲ್ಲ ಡೈರೆಕ್ಟ್ ಟ್ಯಾಕ್ಸ್ ಬರುತ್ತೆ. ಈ ಮಾರಾಟ ತೆರಿಗೆ ಅಂದ್ರೆ ವ್ಯಾಟ್ ಇವೆಲ್ಲ ಬರ್ತಾ ಇದ್ವಲ್ಲ ನಿಮ್ಗೆ ಸೇಲ್ ಟ್ಯಾಕ್ಸ್ ಎಲ್ಲ, ಸೊ ಇವೆಲ್ಲ ನೀವು ಇಂಡೈರೆಕ್ಟ್ ಆಗಿ, ಅಬಕಾರಿ ತೆರಿಗೆ ಇವೆಲ್ಲ ಇಂಡೈರೆಕ್ಟ್ ಆಗಿ.
ಅಬ್ಕಾರಿ.
ಈ ನಿಗಮ ತೆರಿಗೆ ಅಂದ್ರೆ ಕಾರ್ಪೊರೇಷನ್ ಟ್ಯಾಕ್ಸ್ ಅಂದ್ಬಿಟ್ಟು, ಕಾರ್ಪೊರೇಟ್ ಟ್ಯಾಕ್ಸ್ ಅಂತಾರಲ್ಲ ಅದು. ಸೊ ನೋಡ್ಕೊಳ್ಳಿ, ಅದ್ರ ಬಗ್ಗೆ ಯಾವಾಗಲೂ ಪದೇ ಪದೇ ರಿಪೀಟ್ ಆಗ್ತಾ ಇರೋದು ಕ್ವಶನ್.
ಎಸ್.
ನೆಕ್ಸ್ಟ್.
ಓಕೆ, ನೆಕ್ಸ್ಟ್, ಮೊದಲ ಸಂಪೂರ್ಣ ಭಾರತೀಯ ಬ್ಯಾಂಕ್ ಯಾವುದು? ಸೊ ಇದಕ್ಕೆ answer option A, Punjab National Bank. So ಇದು 1894ರಲ್ಲಿ ಸ್ಥಾಪನೆ ಆಗ್ತದೆ. ಸೊ ಇದನ್ನ ಎಸ್ಟಾಬ್ಲಿಷ್ ಮಾಡಿದವರು ಲಾಲಾ ಲಜಪತ್ ರಾಯ್. ಸೊ ಇವರು ಇದನ್ನ ಸ್ಥಾಪನೆ ಮಾಡ್ತಾರೆ.
So first bank of India ಅಂದ್ರೆ ಭಾರತೀಯರೇ ಆರಂಭಿಸಿದ್ದು Punjab National Bank, very important. Next. So ಇದು ನಮ್ಮ online class details regular as usual ಹೇಳ್ತಾ ಇದೀವಿ. ಈಗ ಯಾರಾದ್ರೂ ತಗೊಳಕ್ ಆಸಕ್ತಿ ಇರೋ ನಮ್ಮ ವಿಡಿಯೋಸ್ ಎಲ್ಲ ಯೂಟ್ಯೂಬ್ ಅಲ್ಲಿ ತುಂಬಾ ಚೆನ್ನಾಗಿ ಓಡ್ತಾ ಇದೆ, ಅಂದ್ರೆ ಒಳ್ಳೆ ರಿವ್ಯೂಸ್ ಒಳ್ಳೆ ರೇಟಿಂಗ್ಸ್ ಎಲ್ಲ ಇದೆ. ಸೊ ಆಸಕ್ತರು ಕಂಪ್ಲೀಟ್ ಬಯಾಲಜಿ ಅಂದ್ರೆ ಭೂಗೋಳ ಮುಗ್ದಿದೆ, ಪ್ರೈಸ್ ಇದ್ರ ಮುಂದೆ ಇದೆ, ಕಂಪ್ಲೀಟ್ ಕಾನ್ಸ್ಟಿಟ್ಯೂಷನ್ ಮುಗ್ದಿದೆ, ಜೀವಶಾಸ್ತ್ರ, ಸಾಮಾನ್ಯ ಕನ್ನಡ ಇಲ್ಲಿ ಏನೇನಿದೆ ಇಷ್ಟೆಲ್ಲ ಮುಗ್ದಿದೆ. ಅಟ್ ಪ್ರೆಸೆಂಟ್ ಈಗ ನಿನ್ನೆಯಿಂದ ಕರ್ನಾಟಕ ಇತಿಹಾಸ ಸ್ಟಾರ್ಟ್ ಆಗಿದೆ, ಈಗಲೂ ಕೂಡ ಜಾಯ್ನ್ ಆಗಾರ ಆಗ್ಬೋದು. ಸ್ಕ್ರೀನ್ ಮೇಲೆ ಇಲ್ಲಿ ಕಾಣಿಸ್ತಾ ಇದೆಯಲ್ಲ 9663410679, ಈ ನಂಬರ್ಗೆ ಪೇಮೆಂಟ್ ಮಾಡಿ, ಇದೇ ನಂಬರ್ಗೆ ಸ್ಕ್ರೀನ್ ಶಾಟ್ ಶೇರ್ ಮಾಡಿದ್ರೆ ನಿಮಗೆ ಎಲ್ಲ ವಿಡಿಯೋಸ್ ಈಗೆಲ್ಲ ನೋಡಿ, ಈ ವಿಡಿಯೋಸ್ ಎಲ್ಲ ನೀವು ಬೈ ಮಾಡ್ಬೋದು. ಸೊ ಕೆಲವ್ರು ಅನ್ಕೋಬಹುದು ನಾನ್ ವಿಡಿಯೋ ಮಾಡ್ಬಿಟ್ಟು ಇನ್ನೊಬ್ರಿಗೆ ಶೇರ್ ಮಾಡ್ಬೋದು ಅಂತ, ಖಂಡಿತ ವರ್ಕ್ ಆಗಲ್ಲ. ಯಾರು ಬೈ ಮಾಡಿರ್ತೀರೋ ಅವ್ರಿಗಷ್ಟೇ ವರ್ಕ್ ಆಗೋದು. ಸೊ ಇದು ನಮ್ಮ online class details. Next.
Okay, next question, ಮುಂದಿನ ಯಾವ ವರ್ಷಗಳಲ್ಲಿ 6 ಬ್ಯಾಂಕುಗಳನ್ನ ರಾಷ್ಟ್ರೀಕರಣಗೊಳಿಸಲಾಯಿತು? ಸೊ ಇದಕ್ಕೆ ಆನ್ಸರ್ ಆಪ್ಷನ್ ಸಿ, 1980ರಲ್ಲಿ 6 ಬ್ಯಾಂಕುಗಳನ್ನ ರಾಷ್ಟ್ರೀಕರಣ ಮಾಡ್ತಾರೆ. ಸೊ ಎಷ್ಟನೇ ಪಂಚವಾರ್ಷಿಕ ಯೋಜನೆಯಲ್ಲಿ ಅಂತಾನೂ ಸಹ ಒಂದ್ಸಲ ಕ್ವಶನ್ ರೈಸ್ ಮಾಡಿದ್ದಾರೆ. 6ನೇ ಪಂಚವಾರ್ಷಿಕ ಯೋಜನೆಯಲ್ಲಿ 6 ಬ್ಯಾಂಕ್ಗಳನ್ನ ರಾಷ್ಟ್ರೀಕರಣ ಮಾಡ್ತಾರೆ. ಸೊ ಇದು ಎರಡನೇ ಹಂತದ ರಾಷ್ಟ್ರೀಕರಣ. ಇನ್ನ ಫಸ್ಟ್ನೇದು 1969ರಲ್ಲಿ 4ನೇ ಪಂಚವಾರ್ಷಿಕ ಯೋಜನೆಯಲ್ಲಿ 14 ಬ್ಯಾಂಕ್ಗಳನ್ನ ರಾಷ್ಟ್ರೀಕರಣ ಮಾಡ್ತಾರೆ. ಸೊ ಆಗಿದ್ದ ಪ್ರಧಾನಿ ಯಾರು ಅಂದ್ರೆ ಇಂದಿರಾ ಗಾಂಧಿ ಅವರು.
ಎರಡು ಟರ್ಮ್ ಇಂದಿರಾ ಗಾಂಧಿ ಅವರ, ಎರಡು ಸಲ ರಾಷ್ಟ್ರೀಕರಣ ಆಯ್ತಲ್ಲ, ಎರಡು ಟರ್ಮ್ ಕೂಡ ಇಂದಿರಾ ಗಾಂಧಿ ಅವರೇ ಇದು. ನೆಕ್ಸ್ಟ್.
ನೆಕ್ಸ್ಟ್ ಕ್ವಶನ್, ಭಾರತದಲ್ಲಿ ಅತಿ ಹೆಚ್ಚು ಕೇಸರಿ ಉತ್ಪಾದಿಸುವ ರಾಜ್ಯ ಯಾವುದು?
ಸೊ ಇದಕ್ಕೆ ಆನ್ಸರ್ ಆಪ್ಷನ್ ಸಿ, ಜಮ್ಮು ಮತ್ತು ಕಾಶ್ಮೀರ. ಸೊ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಅತಿ ಹೆಚ್ಚಾಗಿ ಕೇಸರಿಯನ್ನ ಉತ್ಪಾದನೆ ಮಾಡ್ತಾರೆ. ಓಕೆ, ನೆಕ್ಸ್ಟ್ ಕ್ವಶನ್, ಈ ಕೆಳಗಿನ ಯಾವ ದೇಶಗಳು ಸಾರ್ಕ್ ಸದಸ್ಯರಾಗಿಲ್ಲ? ಅಂದ್ರೆ 4 ಆಪ್ಷನ್ ಅಲ್ಲಿ ಯಾವುದೋ ಒಂದು ರಾಷ್ಟ್ರ ಸಾರ್ಕ್ನ ಸದಸ್ಯ ಅಲ್ಲ, ಅದು ಯಾವುದು? ಸೊ ಇದಕ್ಕೆ answer option D, Myanmar. So Myanmar SAARC ನ ಸದಸ್ಯ ರಾಷ್ಟ್ರ ಅಲ್ಲ. ಸೊ ಇದಕ್ಕೊಂದು ಕೋಡು ಹೇಳಿದ್ದೆ ಲಾಸ್ಟ್ ಒಂದು ಕ್ಲಾಸ್ ಅಲ್ಲಿ, BBMP ಸೀನಾ ಅಂತ.
ನೆನ್ಪಿಟ್ಕೊಳ್ಳಿ ಸೀನಾ.
NA. So Bangla, Bhutan, Maldives, Pakistan, Sri Lanka, India, Nepal, Afghanistan. So ಈ ತರ 8 ರಾಷ್ಟ್ರಗಳು ಸಾರ್ಕ್ನ ಸದಸ್ಯ ರಾಷ್ಟ್ರಗಳು. ಈ ಸಾರ್ಕ್ ಸ್ಥಾಪನೆ ಆಗಿದ್ದು ಬಾಂಗ್ಲಾದೇಶದ ರಾಜಧಾನಿ ಢಾಕಾದಲ್ಲಿ. ಆದ್ರೆ ಇದರ ಕೇಂದ್ರ ಕಚೇರಿ ಇರೋದು ನೇಪಾಳದ ಕಠ್ಮಂಡು ಅನ್ನೋ ಪ್ರದೇಶದಲ್ಲಿ. ನೆಕ್ಸ್ಟ್ ಕ್ವಶನ್, ಅಂತಾರಾಷ್ಟ್ರೀಯ ಪರಮಾಣು ಶಕ್ತಿ ಏಜೆನ್ಸಿಯ ಪ್ರಧಾನ ಕಚೇರಿ ಸೊ ಎಲ್ಲಿದೆ? ಸೊ ಇದಕ್ಕೆ ಆನ್ಸರ್ ಆಪ್ಷನ್ ಎ, ಆಸ್ಟ್ರಿಯಾದ ರಾಜಧಾನಿ ವಿಯೆನ್ನಾದಲ್ಲಿ ಅಂತಾರಾಷ್ಟ್ರೀಯ ಪರಮಾಣು ಶಕ್ತಿ ಏಜೆನ್ಸಿಯ ಕೇಂದ್ರ ಕಚೇರಿ ಇದೆ.
ವೆರಿ ಇಂಪಾರ್ಟೆಂಟ್, ಅಟಾಮಿಕ್ ಎನರ್ಜಿ ಇದು ಪದೇ ಪದೇ ಕೇಳ್ತಾ ಇರ್ತಾರೆ, ಆಸ್ಟ್ರಿಯಾದ ವಿಯೆನ್ನಾದಲ್ಲಿ. ನೆಕ್ಸ್ಟ್,
ಇಂಟರ್ಪೋಲ್ ಎಂದರೆ? ತುಂಬಾ ಸಲ ಪೊಲೀಸ್ ಎಕ್ಸಾಮ್ಗಳಲ್ಲಿ ಕೇಳಿದ್ದಾರೆ ಇದು. ಇಂಟರ್ಪೋಲ್ ಎಂದರೆ? ಸೊ ಇದಕ್ಕೆ ಆನ್ಸರ್ ಆಪ್ಷನ್ ಬಿ, ಅಂತಾರಾಷ್ಟ್ರೀಯ ಕ್ರಿಮಿನಲ್ ಪೊಲೀಸ್ ಸಂಸ್ಥೆ. ಇಂಟರ್ಪೋಲ್ ಅಂದ್ರೆ ಅಂತಾರಾಷ್ಟ್ರೀಯ ಕ್ರಿಮಿನಲ್ ಪೊಲೀಸ್ ಸಂಸ್ಥೆ. ಸೊ ಇದರ ಕೇಂದ್ರ ಕಚೇರಿ ಇರೋದು ಫ್ರಾನ್ಸ್ನ ಲಯಾನ್.
ಲಯನ್ಸ್ ಅಂತ ಒಂದು ಸಿಟಿ ಬರುತ್ತೆ ಫ್ರಾನ್ಸ್ ಅಲ್ಲಿ, ಅಲ್ಲಿದೆ ಇಂಟರ್ನ್ಯಾಷನಲ್ ಪೊಲೀಸ್ ಕ್ರಿಮಿನಲ್ ಆರ್ಗನೈಸೇಷನ್ ಅಂದ್ಬಿಟ್ಟು. ನೀವೇನಾದ್ರೂ ಈಗ ಫಾರ್ ಎಕ್ಸಾಂಪಲ್ ವಿಜಯ್ ಮಲ್ಯ ಇಲ್ಲಿಂದ ತಪ್ಸ್ಕೊಂಡು ಹೋಗ್ಬಿಟ್ಟಿದ್ದಾರೆ, ಅವ್ರನ್ನ ಇಟ್ಕೊಂಡ್ ಬರ್ಬೇಕು ಅಂದ್ರೆ ಇಂಟರ್ಪೋಲ್ ಪರ್ಮಿಷನ್ ತಗೊಂಡೆಲ್ಲ ಹೋಗ್ಬೇಕಾಗತ್ತೆ. ಈಗ ಬೇರೆ ಬೇರೆ ದೇಶದಲ್ಲಿ ಕೈದಿಗಳೆಲ್ಲ ಇದ್ದಾರೆ, ಏನೋ ನಮ್ಮಲ್ಲಿ ಇಲ್ಲಿ ಕೇಸಲ್ಲಿ ಇನ್ವಾಲ್ವ್ಮೆಂಟ್ ಆಗಿದ್ದಾರೆ, ಕರ್ಕೊಂಡ್ ಬರ್ಬೇಕು ಅಂದ್ರೆ ಇಂಟರ್ಪೋಲ್ ಮುಖಾಂತರನೇ ಹೋಗ್ಬೇಕಾಗತ್ತೆ. ನೆಕ್ಸ್ಟ್
ನೆಕ್ಸ್ಟ್, ಭಾರತದಲ್ಲಿ ಕಪ್ಪು ಕ್ರಾಂತಿ, ಬ್ಲಾಕ್ ರೆವಲ್ಯೂಷನ್ ಎಂಬ ಪದವು ಇದರೊಂದಿಗೆ ಸಂಬಂಧಿಸಿದೆ. ಸೊ ಇದಕ್ಕೆ ಆನ್ಸರ್ ಆಪ್ಷನ್ ಸಿ, ಪೆಟ್ರೋಲಿಯಂ ಮತ್ತು ಕಚ್ಚಾ ತೈಲ ಉತ್ಪಾದನೆಯಲ್ಲಿ ಸ್ವಾವಲಂಬನೆ. ಅಂದ್ರೆ ಭಾರತದಲ್ಲಿ ಪೆಟ್ರೋಲಿಯಂ ಮತ್ತು ಕಚ್ಚಾ ತೈಲದಲ್ಲಿ ಏನು ಉತ್ಪಾದನೆಯಲ್ಲಿ ಕ್ರಾಂತಿ ಆಯ್ತು, ಅದನ್ನ ಬ್ಲಾಕ್ ರೆವಲ್ಯೂಷನ್ ಅಂತ ಕರಿತೀವಿ. ಸೊ ಈ ತರ ಬೇರೆ ಬೇರೆದಕ್ಕೆ ತುಂಬಾ ಇದಾವೆ. White revolution, green revolution, pink revolution, ಈ ತರ ತುಂಬಾ ಇದಾವೆ, ನೋಡ್ಕೊಳ್ಳಿ ಅದನ್ನ.
ಎಲ್ಲೋ ರೆವಲ್ಯೂಷನ್ ಎಲ್ಲ ನೋಡ್ಕೊಳ್ಳಿ, ಅದೊಂದು ಕರೆಕ್ಟ್ ಆಗಿ ಕುತ್ಕೊಂಡು 10 ನಿಮಿಷದಲ್ಲಿ ಮುಗಿಸ್ಕೋಬಹುದು. ನೆಕ್ಸ್ಟ್.
ನೆಕ್ಸ್ಟ್, ಭಾರತದಲ್ಲಿ ರಾಷ್ಟ್ರೀಯ ಆದಾಯದ ಅಂದಾಜು ಮಾಡುವ ಸಂಸ್ಥೆ ಯಾವುದು?
ನ್ಯಾಷನಲ್ ಇನ್ಕಮ್ ಇದನ್ನ ಮೆಜರ್ ಮಾಡೋದು.
ಸೊ ಇದಕ್ಕೆ answer C, option C, CSO, Central Statistical Office. So ಈ ಸಂಸ್ಥೆ ನಮ್ಮ ಭಾರತದಲ್ಲಿ ರಾಷ್ಟ್ರೀಯ ಆದಾಯವನ್ನ ಅಂದಾಜು ಮಾಡುತ್ತೆ. ಸೊ ಇದು 1951ರಲ್ಲಿ ಸ್ಥಾಪನೆ ಆಗುತ್ತೆ. ಇದರ ಕೇಂದ್ರ ಕಚೇರಿ ದೆಹಲಿಯಲ್ಲಿದೆ. ನೆಕ್ಸ್ಟ್, ಭಾರತದಲ್ಲಿ ಹಳದಿ ಕ್ರಾಂತಿಯು ಇದರೊಂದಿಗೆ ಸಂಬಂಧಿಸಿದೆ. ಸೊ ಇದಕ್ಕೆ ಆನ್ಸರ್ ಆಪ್ಷನ್ ಬಿ, ತೈಲ ಬೀಜಗಳ ಉತ್ಪಾದನೆ. ಸೊ ಈ ತೈಲ ಬೀಜಗಳಲ್ಲಿ ಉತ್ಪಾದನೆ ಏನು ಆಗ್ತೋ ಇದನ್ನ ಹಳದಿ ಕ್ರಾಂತಿ ಅಂತ ಕರಿತೀವಿ.
ನಮ್ಮಲ್ಲಿ ಆಯಿಲ್ ಪ್ರೊಡಕ್ಷನ್ ಎಲ್ಲ ಸಿಕ್ಕಾಪಟ್ಟೆ ಆಗುತ್ತಲ್ಲ ಇವಾಗ, ಅದನ್ನೇನೋ ಒಂದು ಮೋಟಿವೇಶನ್. ಇವಾಗ ವೈಟ್ ರೆವಲ್ಯೂಷನ್ ಅಂದ್ರೆ ಹಾಲಿನ ಉತ್ಪಾದನೆಗಳನ್ನ ಜಾಸ್ತಿ ಮಾಡೋದು. ಅದೇ ತರ ಯೆಲ್ಲೋ ರೆವಲ್ಯೂಷನ್ ಅಂದ್ರೆ ಈ ಆಯಿಲ್ ಸೀಡ್ಸ್ ಎಲ್ಲ, ಈ ಸೂರ್ಯಕಾಂತಿ ಮತ್ತೆ ಸಾಸಿವೆ ಈ ತರ ಎಣ್ಣೆಗಳು ಪ್ರೊಡಕ್ಷನ್ ಎಲ್ಲ ಜಾಸ್ತಿ ಮಾಡುವಂಥದ್ದು, ಒಂದು ಹೆಸರಿಡೋದಷ್ಟೇ. ಆ ತರ ರೆವಲ್ಯೂಷನ್ಸ್ ನಮ್ ನವೀನ್ ಹೇಳೋದ್ರಲ್ಲ ಅವಾಗ್ಲೇ ಒಂದು ಬಂತಲ್ಲ ಬ್ಲಾಕ್ ರೆವಲ್ಯೂಷನ್, ಅದೇ ತರ ಈ ತರ ರೆವಲ್ಯೂಷನ್ಸ್ ಎಲ್ಲ ನೋಡ್ಕೊಳ್ಳಿ. ಸೊ ಯೆಲ್ಲೋ ರೆವಲ್ಯೂಷನ್ ಬಂದು ತೈಲ ಬೀಜಗಳು ಅಂದ್ರೆ ಆಯಿಲ್ ಸೀಡ್ಸ್ಗೆ ಸಂಬಂಧಪಟ್ಟಂತದ್ದು.
Next, I think that's it ಅನ್ಸುತ್ತೆ ನವೀನ್, ಅಷ್ಟೇ ಅಲ್ವಾ?
ಎಸ್ ಸರ್, ಅಷ್ಟೇ sir.
Okay, thank you Naveen. ನೋಡಿ, ಇಷ್ಟು Questions economics ಸ್ವಲ್ಪ ಹಾಕಿದೀವಿ, ಮೇ ಬಿ ಸಣ್ಣ ಪುಟ್ಟ ನೆಟ್ವರ್ಕ್ ಇಶ್ಯೂಸ್ ಇತ್ತು ಅಂತ ಅನ್ಕೊಂಡಿದೀನಿ.
Thank you sir.
ಇರ್ಲಿ ನೋಡಿ, ಆನ್ಲೈನ್ ಕ್ಲಾಸ್ ಜಾಯ್ನ್ ಆಗೋರು ಈಗ ಅಟ್ ಪ್ರೆಸೆಂಟ್ ಇದು ನಡೀತಾ ಇದೆ ನೋಡಿ, ಕರ್ನಾಟಕ ಇತಿಹಾಸ ನಡೀತಾ ಇದೆ. ನಿನ್ನೆಯಿಂದ ಒಂದು ಕ್ಲಾಸ್ ಆಗಿದೆ, ನಾಳೆ ಇರುತ್ತೆ ಸೆಕೆಂಡ್ ಕ್ಲಾಸ್. ಯಾರಾದ್ರೂ ಪೇ ಮಾಡಿ ಜಾಯ್ನ್ ಆಗೋರು ಈಗಲೂ ಕೂಡ ಜಾಯ್ನ್ ಆಗ್ಬೋದು, ನಿನ್ನೆ ವಿಡಿಯೋ ಆಕ್ಸೆಸ್ ಸಿಗುತ್ತೆ. ಸೊ ಗೂಗಲ್ ಪೇ ಅಥವಾ ಫೋನ್ ಪೇ ಮಾಡ್ಬೇಕಂದ್ರೆ ನೋಡಿ ಇಲ್ಲಿದೆ ಈ ನಂಬರು, ಈ ನಂಬರ್ಗೆ ಫೋನ್ ಪೇ ಅಥವಾ ಗೂಗಲ್ ಪೇ ಮಾಡಿ ಈ ನಂಬರ್ಗೆ ಸ್ಕ್ರೀನ್ ಶಾಟ್ ಕಳಿಸಿ. ನೀವೇನಾದ್ರೂ ಫಸ್ಟ್ ಟೈಮ್ ವಿಡಿಯೋಸ್ ನೋಡ್ತಾ ಇದ್ರೆ ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಲ್ಲ 74839, ಈ ನಂಬರ್ಗೆ ವಾಟ್ಸ್ಆಪ್ ಅಲ್ಲಿ ಹಾಯ್ ಅಂತ ಮಾಡಿ ಒಂದೇ ಸೆಕೆಂಡ್ ಅಲ್ಲಿ ನಮ್ಮ ಎಲ್ಲ ವಿಡಿಯೋಸ್ ಬರುತ್ತೆ. ಅಂಡ್ ಯೂಟ್ಯೂಬ್ ಅಲ್ಲಿ ಟಾಪ್ ರೇಟೆಡ್ ವಿಡಿಯೋಸ್ ಅಂದ್ರೆ ನಮ್ಮ ವಿಡಿಯೋಸ್ ತುಂಬಾ ಚೆನ್ನಾಗಿ ಓಡ್ತಾ ಇದೆ. ನವೀನ್,
ಹೌದೌದು ಸರ್, ತುಂಬಾ ಜನ ಡೈಲಿ ಆಕ್ಸೆಸ್ ಕೊಟ್ಟು ಕೊಟ್ಟನೆ.
ಯಾಕಂದ್ರೆ ಅದು ನಮಗೆ ಆಕ್ಸೆಸ್ ದಿನ ಕೊಟ್ಟು ಕೊಟ್ಟು ನಮ್ಗೆ ಎಲ್ಲೆಲ್ಲಿಂದ ಎಲ್ಲ ಕರ್ನಾಟಕದ ಎಲ್ಲಾ ಮೂಲೆಗಳಿಂದ ಬಹಳ ಖುಷಿ ಅನ್ಸುತ್ತೆ ನಾವು ಇಷ್ಟೊಂದು ಶಾರ್ಟ್ ಟೈಮ್ ಅಲ್ಲಿ ನಮ್ಮನ್ನ ಗುರುತಿಸಿರೋದು. Thank you very much. So I think that's it ಅನ್ಸುತ್ತೆ. ನೋಡಿ, ಇಷ್ಟು ಮುಗ್ದಿದೆ. ಈ ವಿಡಿಯೋಸ್ ನ ಬೇಕಾದ್ರೆ ನೀವು ತಗೋಬಹುದು. ನೋಡಿ, ತುಂಬಾ ಜನ ದಿನ ಜಿಯೋಗ್ರಫಿ, ಕಾನ್ಸ್ಟಿಟ್ಯೂಷನ್ ಎಲ್ಲ ತಗೋತಾ ಇದ್ದಾರೆ. ಸೊ ಬಹಳ ಖುಷಿ ಅನ್ಸುತ್ತೆ ನಮ್ಗೆ ನಮ್ಮ ಎಫರ್ಟ್ಸ್ ಗೆ ನೀವು ಇಷ್ಟೊಂದು ರೆಸ್ಪಾಂಡ್ ಮಾಡ್ತಾ ಇರೋದು. ಇಷ್ಟು ಮುಗ್ದಿರೋಂಥದ್ದು. ಇನ್ನು ಮುಂದೆ ಇನ್ನೊಂದು 2 ಮಂತ್ಸ್ ಅಲ್ಲಿ ಎಲ್ಲ ಸಿಲೆಬಸ್ ಮುಗ್ದೋಗುತ್ತೆ. ಅವಾಗ ನಿಮಗೆ KAS ಬೇಕಾ KAS package, PSI package, police package ಅಂತ ಆಮೇಲೆ ಸಿಗುತ್ತೆ. ಆಮೇಲೆ ಒಂದು ರೌಂಡ್ ಫಿಗರ್ ಇರುತ್ತೆ. ಕೆಲವರು ಕೇಳ್ಬೋದು, ಸರ್ ಇದು ಈಗಲೇ ಒಂದು ಪ್ಯಾಕೇಜ್ ಹೇಳಿ ಸರ್ ಅಂತ. ಈಗ ಸದ್ಯಕ್ಕೆ ಮುಗ್ದಿರೋದಿಷ್ಟು. ನೋಡಿ, FDA SD ಯಾರಾದ್ರೂ ಬರೆಯೋರು ನೋಡಿ, ಸಾಮಾನ್ಯ ಕನ್ನಡ ಫುಲ್ ಮುಗಿದ್ಬಿಟ್ಟಿದೆ, ಟ್ರೈ ಮಾಡಿ. ಸೊ ಒಂದ್ಸರಿ ನಮ್ಮ ಸ್ಯಾಂಪಲ್ ವಿಡಿಯೋಸ್ ಎಲ್ಲ ಯೂಟ್ಯೂಬ್ ಅಲ್ಲಿ ಇದೆ, ನೋಡ್ಬಿಟ್ಟು ಟ್ರೈ ಮಾಡಿ. ಏನಂತ ಅರ್ಜೆಂಟ್ ಬಿದ್ದು ಇಲ್ಲೇ ಹೋಗ್ಬೇಕು ಅಲ್ಲೇ ಹೋಗ್ಬೇಕು ಅಂತ ಏನಿಲ್ಲ, ಎಲ್ಲಾ ಇನ್ಸ್ಟಿಟ್ಯೂಟ್ಗಳು ಒಂದ್ಸರಿ ನೋಡ್ಕೊಂಡ್ ಬನ್ನಿ. ಆಮೇಲೆ ಕೊನೆಯದಾಗ ನಮ್ದು ಲಾಸ್ಟ್ ಆಪ್ಷನ್ ಇಟ್ಕೊಳ್ಳಿ, ಪರವಾಗಿಲ್ಲ ನಮ್ಗೆ, ನಾವು don't worry. So ನೀವು ಕೊನೆಗೆ ನಮ್ದು ಎಲ್ಲ ಹೋಗ್ಬೇಕಾದ್ರೆ ಕೊನೆಯ ಮನೆ ಅಂತ ಇಟ್ಕೊಳ್ಳಿ ನಮ್ದು. ಸೊ ಫಸ್ಟ್ ಎಲ್ಲಾ ಮನೆಗಳು ನೋಡ್ಕೊಂಡು ಊಟ ಮಾಡ್ಕೊಂಡು ಕಾಫಿ ತಿನ್ಕೊಂಡು ಎಲ್ಲ ಬನ್ನಿ ಆರಾಮಾಗಿ. ಸೊ ಕೊನೆ ಮನೇಲಿ ಜಸ್ಟ್ ಒಂದ್ಸರಿ ನೋಡಿ, ಆಯ್ತಾ ಅಲ್ವಾ ನವೀನ್?
ಹೌದೌದು ಸರ್,
ಫಸ್ಟೇ ಬನ್ನಿ ಅನ್ಬಿಟ್ರೆ ರಾಂಗ್ ಮೆಸೇಜ್ ಇವ್ರಿಗೆ, ಏನಪ್ಪಾ ಇಲ್ಲಿ ಸಿಕ್ಕಾಪಟ್ಟೆ ಕರೀತಾ ಇದಾರೆ ಅಂತ. ಪರವಾಗಿಲ್ಲ, ಬೇರೆ ಕಡೆ ಎಲ್ಲಾ ಕಡೆ ನೋಡಿ. ಸೊ ಆಮೇಲೆ ನಮ್ಮನ್ನು ಒಂದ್ಸರಿ ಟ್ರೈ ಮಾಡಿ. ಸೊ that's it, ಇಷ್ಟು ಮುಗಿದಿದೆ, ತಗೊಂಡವ್ರು ತಗೋಬಹುದು. That's it ನಮ್ ಕಡೆಯಿಂದ, ಅಷ್ಟೇ ಅಲ್ವಾ ನವೀನ್?
ಅಷ್ಟೇ ಸರ್.
ಓಕೆ, ಸ್ವಲ್ಪ ನಾನು ನಮ್ಮ ರಿಲೇಟಿವ್ ಮನೇಲಿ ಇದ್ದೀನಿ ಆಕ್ಚುಲಿ. ಅಲ್ಲಿ ಸ್ವಲ್ಪ ಅವರು ಮಲ್ಕೊಳೋ ಟೈಮ್ ಆಯ್ತು, ಅದರಿಂದ ನಾನು ಕೆಳಗಡೆ ಬೇರೆ ಹೋಗ್ಬೇಕು. ಪಾಪ ಝೂಮ್ ಅಲ್ಲಿ ತುಂಬಾ ಜನ ಜಾಯ್ನ್ ಆಗಿದ್ರು, ಅವ್ರು ಹ್ಯಾಂಡ್ ರೈಸ್ ಮಾಡ್ತಿದ್ದಾರೆ. ನಿಮ್ಮ ಡೌಟ್ಸ್ ಏನಿದ್ರು ನಮ್ಮನ್ನ ನೆಕ್ಸ್ಟ್ ಕ್ಲಾಸ್ ಅಲ್ಲಿ ಯಾವಾಗಾದ್ರೂ ಕೇಳಿ. ಸೊ ನವೀನ್ ಕ್ಲೋಸ್ ಮಾಡೋಣ?
ಎಸ್ ಸರ್, ಕ್ಲೋಸ್ ಮಾಡಿ.
ಓಕೆ, ಸಾರಿ ಅಪ್ಪ, ತುಂಬಾ ಜನ ಹ್ಯಾಂಡ್ ರೈಸ್ ಮಾಡ್ತಿದ್ದೀರಾ, ಮಾತಾಡ್ಸಕ್ ಆಗ್ತಾ ಇಲ್ಲ. ಸೊ ಸಿಗೋಣ ವಾಟ್ಸಪ್ ಅಲ್ಲಿ. ನೋಡಿ, ಈ ನಂಬರ್ಗೆ ಹಾಯ್ ಅಂತ ಮೆಸೇಜ್ ಮಾಡಿ, ಸ್ಕ್ರೀನ್ ಮೇಲೆ ಕಾಣೋ ನಂಬರ್ಗೆ. ನೋಡಿ, ಇದು ಪೇಮೆಂಟ್ ನಂಬರ್ ಇಲ್ಲಿರೋದು, ಆಯ್ತಾ? ಸೊ ಕನ್ಫ್ಯೂಸ್ ಮಾಡ್ಕೋಬೇಡಿ, ಈ ನಂಬರ್ಗೆ ಹಾಯ್ ಅಂತ ಮಾಡಿ, ಅವಾಗೆಲ್ಲ ಡೀಟೇಲ್ಸ್ ಬರುತ್ತೆ. ನೆಕ್ಸ್ಟ್ ಕ್ಲಾಸ್ ಅಲ್ಲಿ ಖಂಡಿತ ಮಾತಾಡ್ತೀನಿ ಎಲ್ರು. Thank you. ಚೆನ್ನಾಗಿ ಎಂಜಾಯ್ ಮಾಡಿ, ಎಂಜಾಯ್ ಮಾಡ್ಕೊಂಡು ಓದೋದನ್ನ ಮರಿಬೇಡಿ. ಸೊ ಖುಷಿ ಖುಷಿಯಾಗಿ ಓದ್ಕೊಂಡು ಬೇಗ ಸಕ್ಸಸ್ ಆಗಿ ನಮಗೂ ಸ್ವೀಟ್ ಕೊಡಿ. Thank you, good night.